ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸಾಮೂಹಿಕ ವಿವಾಹ
ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಕರ್ನಾಟಕದ ಸುಪುತ್ರ ಪುನೀತ್ ರಾಜ್ಕುಮಾರ್ ಅವರು ಏನು ಇಲ್ಲಿವರೆಗೂ ಅವರು ಬದುಕಿದ್ದಾಗ ಏನೇನು ಕಾರ್ಯಕ್ರಮಗಳು ಕೊಟ್ಟರು ಅದನ್ನು ನಮ್ಮ ಕರ್ನಾಟಕದ ಜನತೆ ಎಲ್ಲರೂ ಒಂದು ಮನಸ್ಸಿಂದ ಒಮ್ಮನಸ್ಸಿನಿಂದ ಅವ್ರು ಮಾಡ್ತಾ ಇದ್ದಂಥ ಕಾರ್ಯಕ್ರಮಗಳನ್ನ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅವರ ಇದು 4ನೇ ವರ್ಷ ನಮ್ಮ ಮೈಸೂರು ನಗರದಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇರೋದು ಅವರ ನೆನಪಿನಾರ್ಥ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವ್ರು ಮಾಡ್ತಾ ಇದ್ದಂಥ ಕೆಲಸಗಳು ಈ ಸೂರ್ಯಚಂದ್ರ ಇರೋವ್ರಿಗೆ ಶಾಶ್ವತ ಉಳಿಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ನಮ್ಮ ಮೈಸೂರಿನ ಸ್ನೇಹಿತರುಗಳು ರಾಜು, ಮಂಜು ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಹಕಾರನ ಸಂಪೂರ್ಣವಾಗಿದೆ. ಪುನೀತ್ ರಾಜ್ಕುಮಾರ್ ಅವರು ಮುಂದೊಂದು ದಿನದಲ್ಲಿ ಈಗಾಗಲೇ ನಾವೆಲ್ಲ ನೋಡ್ತಾ ಇದ್ದೀವಿ, ಇಡೀ ರಾಜ್ಯದಲ್ಲಿ ಅವರು ಕೊಟ್ಟಂಥ ಕಾಣಿಕೆ ಈ ಈ ಈ ನಾಡಿಗೆ, ಅದನ್ನು ನಾವು ಯಾರನ್ನು ಮರೆಯೋಕ್ಕಾಗಲ್ಲ. ಅವ್ರು ಸತ್ ನಂತರ ಎಲ್ಲರಿಗೂ ಗೊತ್ತಾಯಿತು ಅವ್ರೇನೇನು ಕಾಣಿಕೆಯನ್ನು ಕೊಟ್ಟವ್ರೆ, ಈ ನಾಡಿಗೆ ಸಮಾಜಮುಖಿ ಕೆಲಸಗಳನ್ನ ಏನೇನು ಮಾಡಿದ್ದಾರೆ ಅಂತ. ಅವ್ರು ಬದುಕಿರೋವರೆಗ ಅವರು ಬಲಗೈಯಲ್ಲಿ ಕೊಟ್ಟಿದ್ದನ್ನ ಎಡಗೈ ಗೊತ್ತಿಲ್ಲದೆ ಇರೋ ರೀತಿಲಿ ಅವ್ರು ನಡ್ಕೊಂಡ್ರು.
ಎಲ್ಲ ಒಂದ್ ಕಡೆ ದೈವ ಮಾನವಂತರ.
100ಕ್ಕೆ 100 ಮುಂದಿನ ದಿನಮಾನಗಳಲ್ಲಿ ಅವರು ಇವತ್ತೇನು ನಾವು ದೇವರುಗಳನ್ನ, ಭಗವಂತನ ನಾವು ಸ್ಮರಿಸ್ತೀವಿ, ಆ ರೀತಿ ಸ್ಮರಿಸುವಂಥ ದಿನಗಳು ಬರ್ತದೆ. ಏಕೆಂದರೆ ಅವರು ಅಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ದಾರೆ. ಸಮಾಜಕ್ಕೆ ಅವ್ರು ಕೊಟ್ಟಿರುವಂಥ ಕೊಡುಗೆಗಳು, ಅವ್ರು ಕೊಟ್ಟಿರುವಂಥ ಏನು ಆ ಮಾರ್ಗಗಳನ್ನ ಹಾಕೊಟ್ಟಿರುವಂಥದ್ದು ನಿಜವಾಗ್ಲೂ ಎಲ್ರಿಗೂ ಪ್ರೇರೇಪಣೆ. ಅದು 100ಕ್ಕೆ 100 ಈ ಸೂರ್ಯಚಂದ್ರ ಇರೋವರೆಗೂ ಅದನ್ನು ಸ್ಮರಿಸ್ತಾರೆ ಮತ್ತು ಅವರನ್ನ ದೇವಮಾನವಂತನೇ ನೋಡುವಂಥ ಪರಿಸ್ಥಿತಿ ಬರ್ತದೆ ಮುಂದಿನ ದಿನಗಳಲ್ಲಿ. ಈಗಾಗಲೇ ನಾವೆಲ್ಲ ನನಗಿಂತ ಚಿಕ್ಕವರಾದ್ರೂ ಪುನೀತ್ ರಾಜ್ಕುಮಾರ್ ಅವರು ವಯಸ್ಸಿನಲ್ಲಿ ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಐತೆ, ಅಪಾರವಾದ ಅಭಿಮಾನ ಐತೆ. ಅವರು ಕೊಟ್ಟಂಥ ಕಾಣಿಕೆಗಳು ನಮಗೂ ಪ್ರೇರೇಪಣೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವತ್ತು ಅವರ ಶ್ರೀಮತಿ ಏನು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಇದ್ದಾರೆ ಮತ್ತು ಅವ್ರ ಮಕ್ಕಳುಗಳಿದ್ದಾರೆ. ಅಷ್ಟೆಲ್ಲ ಇದ್ರೂ ಒಬ್ಬ ಮಹಾನ್ ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಆಗಿ, ಅವ್ರ ಸೊಸೆಯಾಗಿ ಅವ್ರ ಜೀವನವನ್ನು ಯಾವ ರೀತಿ ಸಾಗಿಸ್ತಾ ಇದ್ದಾರೆ ಅಂತ ಅನ್ನೋದನ್ನು ನಾವೆಲ್ಲ ನೋಡ್ಬೋದು. ಪುನೀತ್ ರಾಜ್ಕುಮಾರ್ ಅವ್ರು ಕೊಟ್ಟಿರೋದೇ ದೊಡ್ಡ ವಿಚಾರ, ನಮ್ಮ ರಾಜ್ಯಕ್ಕೆ ಏನೇನು ಕೊಟ್ಟವ್ರೆ ಅದೆಲ್ಲ. ಹಾಗಾಗಿ ಅವ್ರನ್ನ ಇಡೀ ರಾಜ್ಯದಲ್ಲಿ ದೇವ್ರ ರೀತಿ ಸ್ಮರಿಸ್ತಾರೆ ಇನ್ನು ಮುಂದಿನ ದಿನಗಳಲ್ಲಿ ಜನಗಳು ಅಂತ ಅನ್ನೋದು ನನ್ನ ಭಾವನೆ.
ಸರ್, ಈಗ ಅದನ್ನು ಹೊರತುಪಡಿಸಿ ರಾಜ್ಯದ ರಾಜಕಾರಣದಲ್ಲಿ ಈಗ ಸದ್ಯಕ್ಕೆ ನಿನ್ನೆ ಸದನದಲ್ಲಿ ನೀವು ಇದ್ರಿ, ಭಾಗವಹಿಸಿದ್ರಿ.
ಒಳ್ಳೆಯದಾಗಲಿ.
ಬಿಜೆಪಿ ಅವರ ನಡೆ ಯಾವ ರೀತಿ ಇತ್ತು ಸರ್? ಏನ್ ಹೇಳ್ತೀರಾ ಇದಕ್ಕೆ?
18 ಜನ ಅಮಾನತ್ ಮಾಡಿದಾರೆ ಸರ್.
ಈಗ ಇಂಥ ಅಮಾನತ್ ಮಾಡಿ ಇಂಥ ಒಂದು ವ್ಯವಸ್ಥೆ ಹಿಂದೆ ಇತ್ತ ಅಂತ
18 ಜನ ಅಮಾನತು ಅಂದರೆ ಇವತ್ತು ನಾನು ಈಗ
ನೀವು ಕೂಡ ಅವತ್ತು ಭಾಗಿಯಾಗಿದ್ರಿ ಅಂತ.
ಏನು ಕರ್ನಾಟಕ ವಿಧಾನಸಭೆಗೆ ಹೋಗಿ 2 ವರ್ಷ ಆಯಿತು.
ಹಾ ಹಾ
ನಾನು ಹೆಚ್ಚು ಕಡಿಮೆ ಒಂದು 8-10 ಸದನದಲ್ಲಿ ನಾನು ಭಾಗವಹಿಸಿದ್ದೀನಿ. ಆದರೆ ಹಿಂದೆ ಸದನಗಳನ್ನ ನಾನು ಟಿವಿಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೆ. ನಾನು ಯಾರನ್ನು ಇಷ್ಟೊಂದು ರೂಡಾಗಿ ಯಾರು ಬಿಹೇವ್ ಮಾಡ್ತಾ ಇರಲಿಲ್ಲ. ಸ್ಪೀಕರು ಅಂತ ಅಂದರೆ ಈ ರಾಜ್ಯದ ಪ್ರಥಮ ಪ್ರಜೆ ಅವರು. ಅವ್ರಿಗೆ ಅಗೌರವವನ್ನು ಸಲ್ಲಿಸುವಂಥದ್ದು, ಅವ್ರ ಮುಖದ ಮೇಲೆ ಈ ನಮ್ಮ ಗೆಜೆಟ್ ಪುಸ್ತಕಗಳು ಮತ್ತು ನಮ್ಮ ಏನು ಪೇಪರ್ಗಳನ್ನ ಎಸೆಯುವಂಥದ್ದು, ಮತ್ತು ಅವ್ರ ಪೋಡಿಯಂನ ಎಳೆದಾಡುವಂಥದ್ದು, ಮತ್ತು ಸ್ಪೀಕರ್ಗೆ ಒಂಥರ ಕೈ ಮಾಡೋದಕ್ಕೇ ಹೋಗುವಂಥ ಪರಿಸ್ಥಿತಿಗಳು.
ಅದೇ ಪ್ರಜಾಪ್ರಭುತ್ವಕ್ಕೆ ಅಗೌರವ ತೋರಿಸಿದ್ದಾರೆ ಅಂತ.
100ಕ್ಕೆ 100 ಪ್ರಜಾಪ್ರಭುತ್ವ ಎಲ್ಲೈತೆ ಅಂತ ಅನ್ನಿಸ್ತೈತೆ ಈಗ ನಮಗೆ.
ಸರ್, ಜೊತೆಗೆ ಎದುರುಗಡೆ ಕೂತಿದ್ರೆ.
ಇದನ್ನೆಲ್ಲ ನಾವು ನೋಡಿದ್ರೆ ಅವ್ರು ಏನು ಅವರ 18 ಜನ BJPಯವರು ಅವರು ಅಮಾನತಾಗಿರೋದು ನಿಜವಾಗ್ಲೂ ಅದು ಒಳ್ಳೆಯ ಬೆಳವಣಿಗೆ. ಮುಂದಿನ ದಿನಮಾನಗಳಲ್ಲಿ ಯಾರೇ ಒಬ್ಬ ಶಾಸಕ, ಯಾರೇ ಒಬ್ಬ ಹಿರಿಯ ಶಾಸಕರುಗಳವರಲ್ಲಿ, ಕಿರಿಯ ಶಾಸಕರು ಮಾಡಿದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ಬೋದು. ಹಿರಿಯ ಶಾಸಕರುಗಳು ಆ 18 ಜನದಲ್ಲಿ ಹೆಚ್ಚು ಕಡಿಮೆ 13ರಿಂದ 14 ಜನ ಇದ್ದಾರೆ. ಅವರೆಲ್ಲರನ್ನೂ ಮಾಡಿದ್ದು ಘೋರ ಅಪರಾಧ ಅಂತ ಅನ್ನೋದು ನನ್ನ ಅನಿಸಿಕೆ. ಅವರ ಪುಂಡಾಟಿಕೆಯನ್ನು ನಿಲ್ಲಿಸಬೇಕು. ಭಾರತೀಯ ಜನತಾ ಪಕ್ಷದವರು ಏನು ಈ ಸಮಾಜನ ಅಸ್ವಸ್ಥ ಮಾಡುವಂಥದ್ದು ಮತ್ತು ಸದನದಲ್ಲಿ ಪುಂಡಾಟಿಕೆ ಮಾಡುವಂಥದ್ದನ್ನು ನಾವೆಲ್ಲ ದಿನನಿತ್ಯ ನೋಡ್ತಾ ಇದ್ದೀವಿ. ನಾವು ಸದನದಲ್ಲಿ ನಮಗೇನೆ ಏಸಿಗೆ ಹುಟ್ಟುತ್ತೆ ಅವ್ರ ನಡವಳಿಕೆ. ಅದು ಅವರು ಹತಾಶರಾಗಿದ್ದಾರೆ.
ಯಾಕೆ ಹತಾಶರಾಗಿದ್ದಾರೆ ಸರ್ ಸರ್ಕಾರ?
ಮತ್ತು ಅವ್ರಿಗೆ ಈ ನರಿ ಥರ ಅವ್ರೀಗ ದ್ರಾಕ್ಷಿ ಕೈಗೆ ಸಿಗ್ತಾ ಇಲ್ಲ, ಕೈಗೆ ಸಿಗ್ತಾ ಇರೋದಕ್ಕೆ ಅದು ಹುಳಿ ಅಂತ ಅನ್ನೋ ಥರ ಅವರು ಮಾತಾಡುವಂಥದ್ದನ್ನು ನಾವೆಲ್ಲರನ್ನೂ ನೋಡ್ತಾ ಇದ್ದೀವಿ. ಹಾಗಾಗಿ BJP ಶಾಸಕರು ಅವತ್ತು ಏನು ಮಾಡಿದ್ರು ಅದು ಖಂಡನೀಯ. ಅವ್ರನ್ನ ಅಮಾನತ್ ಮಾಡಿರೋದು ಸರಿ ಅಂತ ಅನ್ನೋದು ನನ್ನ ಅನಿಸಿಕೆ.
ಸರ್, ಈಗ ರಾಜ್ಯದಲ್ಲಿ ಹನಿಟ್ರ್ಯಾಪ್ ದೊಡ್ಡ ಒಂದು ಚರ್ಚೆ ಗ್ರಾಸವಾಗ್ತಾ ಇದೆ. ಈ ಒಂದು ವಿಚಾರವಾಗಿ ಈಗ ಸದ್ಯಕ್ಕೆ ಉನ್ನತ ಮಟ್ಟದ ತನಿಖೆಗೂ ಕೂಡ ಸಿಎಂ ಸಿದ್ದರಾಮಯ್ಯ ಆಗ್ರಹಿಸ್ತಾ ಇದ್ದಾರೆ. ತಮಗೆ ಈ ಒಂದು ಅನುಭವಕ್ಕೆ ಏನಾದ್ರು ಬಂದಿದೆ ಸರ್ ಹನಿಟ್ರ್ಯಾಪ್ ವಿಚಾರ?
ಹನಿ ಟ್ರ್ಯಾಪು ಇವೆಲ್ಲವನ್ನೂ ನಾವು ಸದನದಲ್ಲಿದ್ದಾಗ ಸುಮಾರು ಚರ್ಚೆಗಳು ನಡೀತು. ಅಲ್ಲಿ ನಮ್ಮ ಮಂತ್ರಿಗಳಾದಂಥ ರಾಜಣ್ಣವರು ಸದನದಲ್ಲೇ ಅದನ್ನು ಪ್ರಸ್ತಾಪ ಮಾಡಿದ್ರು. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಂತ್ರಿಗಳಿಗೇನೆ ಹನಿ ಟ್ರ್ಯಾಪ್ ಆಗೈತೆ ಅಂತ ಹೇಳಿದಾಗ ಅವರು ಅದಕ್ಕೆ ಸಮರ್ಥನೆಯನ್ನು ಕೊಟ್ಟರು, ಅದನ್ನು ಒಪ್ಕೊಂಡ್ರು ನಮ್ಮ ರಾಜಣ್ಣ ಅವರು. ಹನಿ ಟ್ರ್ಯಾಪ್ ಮಾಡೋದಕ್ಕೆ ಅವ್ರಿಗೇನೆ ಮಾಡೋದಕ್ಕೆ ಪ್ರಯತ್ನ ಮಾಡಿದರು ಅಂತ, ಅವ್ರಿಗೆ ಮತ್ತು ಅವ್ರ ಮಗನಿಗೆ. ಆ ಥರದ್ದು ಬೆಳವಣಿಗೆಗಳು ನಿಜವಾಗ್ಲೂ ಈ ಸಮಾಜಕ್ಕೆ ಒಳ್ಳೇದಲ್ಲ, ಅದು ಮಾರಕ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದು ಸಾರ್ವಜನಿಕರಾಗಿರ್ಬೋದು, ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಇಂಡಸ್ಟ್ರಿಯಲಿಸ್ಟ್ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅದನ್ನೆಲ್ಲವನ್ನು ಮಾಡುವಂಥದ್ದು. ಮತ್ತು ಆ ಹನಿ ಟ್ರ್ಯಾಪಲ್ಲಿ ನಾವು ಅವ್ರನ್ನ ಏನೋ ಸಿಲುಕಿಸ್ಬಿಟ್ಟು ನಾವು ಅವರನ್ನು ಅವರ ಧ್ವನಿಯನ್ನು ಅಡಗಿಸ್ತೀವಿ ಅಂತ ಅನ್ನೋದು ಅವೆಲ್ಲವನ್ನು ಶುದ್ಧ ಸುಳ್ಳು. ಅದೆಲ್ಲ ಆಗದೇ ಇರೋ ಕೆಲಸ. ಹನಿ ಟ್ರ್ಯಾಪು ಅವೆಲ್ಲನೂ ಮಾಡುವಂಥ ತಪ್ಪು. ಮಾಡಿರೋರಿಗೆ ಸೂಕ್ತವಾದಂಥ ತನಿಖೆಯನ್ನು ನಮ್ಮ ಸರ್ಕಾರದಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ತನಿಖೆ ಮಾಡಿಸ್ತೀನಿ ಅಂತ ಹೇಳಿದರೆ ತನಿಖೆ ಮಾಡಿಸಿ.
ಅಲ್ಲ, ಬಿಜೆಪಿ ನಾಯಕರು ಡಿಕೆ ಶಿವಕುಮಾರ್ ರೂವಾರಿ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಅವರು ಈಗ ನಾನು ಅಮಿತ್ ಶಾ ರೂವಾರಿ ಅಂತ ಹೇಳ್ತೀನಿ, ನರೇಂದ್ರ ಮೋದಿ ರೂವಾರಿ ಅಂತ ಹೇಳ್ತೀನಿ. ಈಗ ಅಲ್ಲಿ ನಾವು ಶಾಸಕರುಗಳೆಲ್ಲ ಮಾತಾಡಬೇಕಾದ್ರೆ ಇನ್ನೊಂದು ವಿಚಾರ ಪ್ರಸ್ತಾಪ ಆಗುತ್ತೆ, ಈ ಅಮಿತ್ ಶಾಗೆ ಇದೇ ಕೆಲಸ ಅಂತ. ಈಗ BJP ಅವನು ಯಾರೋ ಮುನಿರತ್ನ ಹೇಳ್ದ, DK Shivakumar ಅವ್ರ ಹೆಸರನ್ನ ಹೇಳ್ದ ಅವನು ಬಾಯ್ಬಿಟ್ಟು.
ಹೇಳ ಬಾಯ್ ಬಿಟ್ಟು ಬಹಿರಂಗವಾಗಿ
ಅವನೇ ದೊಡ್ಡ ಕೇಳಿ, ಅವನು ಇಂಜೆಕ್ಟ್ ಮಾಡಕ್ಕೆ ಹೋಗಿದ್ದವನು, HIV positive ಇರೋ ಬ್ಲಡ್ನ ತಗೊಂಡೋಗಿ ಇಂಜೆಕ್ಟ್ ಮಾಡಕ್ಕೆ ಹೋಗಿದ್ದವನು.
HIV
ಮತ್ತು ಅಶೋಕ್ ಅಂತ ಅಂದ್ಬಿಟ್ಟು ವಿರೋಧ ಪಕ್ಷದ ನಾಯಕರಿದ್ರಲ್ಲ, ಅವ್ರ ಮಗನಿಗೆ ಹನಿ ಟ್ರ್ಯಾಪ್ ಮಾಡಕ್ಕೆ ಹೋಗಿದ್ದಂಥವನು.
ಹೌದು
ಮತ್ತು ಅವ್ರ ಮನೇಲೇನೆ ಮುನಿರತ್ನ ಅವ್ರ ಮನೇಲಿ ಇರೋರ್ನೇ ಹನಿ ಟ್ರ್ಯಾಪ್ ಮಾಡುವಂಥ ಪರಿಸ್ಥಿತಿ ಅವನಿಗೆ ಬಂದೈತೆ. ಅವನು ಮಾಡೋವನೇ ಅಂತ ಹೇಳಿದ್ರೆ ಒಪ್ಪಬೋದು. ಈಗ ಅವನ ಮೇಲೆ ಕಂಪ್ಲೇಂಟ್ ಆಗೈತೆ, ಅವನ ಮೇಲೆ ತನಿಖೆ ನಡೀತೈತೆ, ಕೋರ್ಟಲ್ಲಿ ವಾದ ವಿವಾದಗಳು ನಡೀತೈತೆ.
ಬೇಲಲ್ಲಿದ್ದಾರೆ,
ಅದೇ ರೀತಿ ಯಾರು ಮಾಡೋರೆ ಅಂತ ಅನ್ನೋದನ್ನು ಕಂಪ್ಲೇಂಟ್ ಕೊಟ್ಟರೆ ರಾಜಣ್ಣವರು, ಅದು ಸೂಕ್ತವಾದ ತನಿಖೆ ನಮ್ಮ ಸರ್ಕಾರ ಮಾಡ್ತದೆ ಅಂತ ಅನ್ಕೊಂತೀನಿ.
ಉನ್ನತ ಮಟ್ಟದ ತನಿಖೆ ಮಾಡ್ತಾ ಇದೆ.
ಮಾಡ್ತದೆ, 100% ಮಾಡ್ತದೆ.
ಸರ್, ಇನ್ನೊಂದು ವಿಚಾರ, ಈ ಸಾರ್ವಜನಿಕ ಸಭೆಗಳಲ್ಲಿ ಸಿದ್ದರಾಮಯ್ಯ ಫೋಟೋ ಹಾಕೋದು ಜೊತೆಗೆ ಏನೋ DK Shivakumar ಅವ್ರ ಫೋಟೋ ಹಾಕಿ ನಮ್ಮ ಮೇಲೆ ಕೇಸ್ ಹಾಕ್ಬೇಡಿ ಸ್ವಾಮಿ, ನೀವು ಮಾಡ್ತಾ ಇರೋದೆಲ್ಲ ಗೊತ್ತು ಅಂತ ಪ್ರವೋಕ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ ಸರ್.
ಯಾರು
ಮುನಿರತ್ನ ಅವರು ಸಾರ್ವಜನಿಕ ಸಭೆಗಳಲ್ಲಿ ಒಬ್ಬ ವ್ಯಕ್ತಿಗೆ ಫೋಟೋ ಹಾಕೋದು.
ಆ ಮುನಿರತ್ನ ಇಲ್ಲಿವರೆಗ ಏನೇನು ಪಾಪದ ಕೆಲಸ ಮಾಡಿದ್ದ, ಆ ಪಾಪದ ಕೆಲಸದ್ದು ಕೊಡ ತುಂಬೋಗೈತೆ. ಅದರಿಂದ ಈಗ ತುಳುಕ್ತೈತೆ. ಅವ್ನಿಗೇನು ಶಿಕ್ಷೆ ಆಗ್ಬೇಕು ಅದು ಹಾಗೇ ಆಗುತ್ತೆ. ಅವನು ಮಾಡಿರುವಂಥ ಪಾಪಕೃತ್ಯಗಳು ಇಡೀ ಪ್ರಪಂಚದಲ್ಲಿ ಅವನು ಒಬ್ಬ ಟೆರರಿಸ್ಟ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅವನನ್ನು.
Okay, thank you.
Okay.